ಸರ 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 ಬೇಗ ಬಾ ಹತ್ತಿರ, ಸಾಕು ಪ್ರಶ್ನೋತ್ತರ.
ಥರ ಥರ ಮುಜುಗರ ನಿನ್ನ ಕಣ್ಣ ಶರ ತಾಕಿನ ತತ್ತರ.
ನಿನ್ನ ಗುಂಗಲ್ಲೇ ಹೀಗೆ ನಿನ್ನಲ್ಲೇ ಲೀನ ಆಗೋದೆನಾ.
ಎಲ್ಲರಿಗೂ ನಮಸ್ಕಾರ, ನಾನು ಲಿಖಿತ್ ಶೆಟ್ಟಿ. ನಮ್ಮ ಸಿನಿಮಾ ಫುಲ್ ಮೀಲ್ಸ್ ಇದೇ ನವೆಂಬರ್ 21ನೇ ತಾರೀಕು ಬರ್ತಾ ಇದೆ. ದಯವಿಟ್ಟು ಬಳ್ಳಾರಿಯ ಜನತೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಏನು ಸರ್ ಸಿನಿಮಾ ವಿಶೇಷ?
ಸಿನಿಮಾ ಇದು ಒಂದು ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರ್ನ ಕತೆ. ಸೊ ಈ ಪಾತ್ರದ ಹೆಸರು ಲಕ್ಕಿ ಅಂತ. ನಾನು ಸಿನಿಮಾದ ವೆಡ್ಡಿಂಗ್ ಫೋಟೋಗ್ರಾಫರ್. ಖುಷಿ ಅವ್ರ ಪಾತ್ರದ ಹೆಸರು ಪೂಜಾ ಅಂತ, ಒಂದು ಮದುವೆ ಹೆಣ್ಣಿನ ಪಾತ್ರ ಮತ್ತು ಇವರು ಮೇಕಪ್ ಆರ್ಟಿಸ್ಟ್ ನ ಪಾತ್ರವನ್ನು ಪ್ಲೇ ಮಾಡ್ತಾ ಇದ್ದಾರೆ. ಸೊ ನಾನು ಮದುವೆಗೆ ಹೋದಾಗ ಮದುವೆ ಹೆಣ್ಣಿಗೆ ನನ್ನ ಮೇಲೆ ಲವ್ ಆಗುತ್ತೆ. ಆಮೇಲೆ ಇವ್ರಿಗೆ ಆಲ್ರೆಡಿ ನನ್ನ ಮೇಲೆ ಲವ್ ಇರುತ್ತೆ. ಸೊ ಈ ಜುಗಲ್ಬಂದಿಯ ನಡುವಲ್ಲಿ ನಡೆಯುವಂತ ಕಥೆನೇ ಫುಲ್ ಮೀಲ್ಸ್ನ ಕತೆ. ಸೊ ನೋಡಿ, ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ರಾಮ್ ಕಾಮ್ ನೋಡಿ ಎಂಜಾಯ್ ಮಾಡಿದಂತ ಫೀಲ್ ಬರೋಂಥದ್ದು ನಾನು ಭರವಸೆ ಕೊಡ್ತೀನಿ.
ನಾನು ದಿಯಾ ಅನ್ನೋ ಸಿನಿಮಾ ಮಾಡಿದ್ದೆ ಹಾಗೂ ಅಯ್ಯನ ಮನೆ ಅನ್ನೋ ವೆಬ್ ಸೀರೀಸ್ ಮಾಡಿದ್ದೆ ಆ್ಯಂಡ್ ಸಾಕಷ್ಟು ಸಿನಿಮಾ ಕೂಡ ಮಾಡಿದ್ದೀನಿ. ಫುಲ್ ಮೀಲ್ಸಲ್ಲಿ ನನ್ನ ಪಾತ್ರದ ಹೆಸರು ಬಂದು ಪೂಜಾ ಅಂತ. ಪೂಜಾ ಒಬ್ಳು ಮದುಮಗಳು. ಒಂದು ಸ್ವಲ್ಪ ಹೆಂಗೆ ಅಂದರೆ ಬಂದಿರೋ ಫೋಟೋಗ್ರಾಫರ್ ಮೇಲೇನೆ ಇಷ್ಟ ಆಗೋಗುತ್ತೆ ಅವಳಿಗೆ. ಆ್ಯಂಡ್ ನನ್ನ ಫ್ರೆಂಡ್ ಪ್ರೀತಿ ಇರ್ತಾಳೆ. ಪ್ರೀತಿ ಆಲ್ರೆಡಿ ಫೋಟೋಗ್ರಾಫರ್ನ ಇಷ್ಟಪಟ್ಟು ಅವಳು ಹೇಳ್ತಿರ್ತಾಳೆ, ನನ್ನ ಲವ್ ಯೂನು, ನನ್ನ ಲವ್ ಯೂನು ಅಂತ. ಬಟ್ ಅವಳನ್ನ ಮಿಸ್ಲೀಡ್ ಮಾಡುವಂಥ ಕ್ಯಾರೆಕ್ಟರ್ ಪೂಜಾ. ಸೊ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಚಿತ್ರ ಕೂಡ. ಇದು ಒಂದು ರಾಮ್ ಕಾಮ್ ಜಾನರ್. ಸಾಕಷ್ಟು ದಿನಗಳಾದಮೇಲೆ ರಾಮ್ ಕಾಮ್ ಜಾನರ್ ಬರ್ತಾ ಇರೋದು. ನಗಿಸುತ್ತೆ ಆ್ಯಂಡ್ ಅಳಿಸುತ್ತೆ, ಕೋಪ ಬರ್ಸುತ್ತೆ. ಸೊ ಇದು ಭಾವನೆಗಳ ಫುಲ್ ಮೀಲ್ಸ್. ದಯವಿಟ್ಟು ನವೆಂಬರ್ 21ಕ್ಕೆ ಸಿನಿಮಾ ಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ತೇಜಸ್ವಿನಿ ಶರ್ಮಾ ಅಂತ, ಮೂಲತಃ ಕೊಡಗಿನವಳು. ಫುಲ್ ಮೀಲ್ಸ್ ಅಲ್ಲಿ ನನ್ನ ಪಾತ್ರದ ಹೆಸರು ಪ್ರೀತಿ. ಪ್ರೀತಿ ಅವಳಿಗೆ ಅವಳ ಲಕ್ಕಿನೇ ಪ್ರಪಂಚ ಆಗಿರುತ್ತೆ. ಹಾಗೆ ಒಂದು ಮೇಕಪ್ ಆರ್ಟಿಸ್ಟ್ ಆಗಿರ್ತಾಳೆ. ಅಲ್ಲದೆ ಅವಳ ಒಂದು ಫ್ರೆಂಡ್ಶಿಪ್ ಪೂಜಾ ಒಂದಿಗೆ ಒಂದು ಗಟ್ಟಿಯಾಗಿರುತ್ತೆ. ಸೊ ಈ ಮೂರು ಜನದ್ದು ಜುಗಲ್ಬಂದಿ ಏನಿದೆ ಅದನ್ನ ನಾವಿಲ್ಲಿ ಕಾಣ್ಬೋದು. ಆ್ಯಂಡ್ ಇದಕ್ಕೆ ಗುರುಕಿರಣ್ ಸರ್ ಅವರ ಮ್ಯೂಸಿಕ್ ಇದೆ. ಆ್ಯಂಡ್ ಇದು ನಮ್ಮ ಕೋಸ್ಟಾರ್ಸ್ ಹೇಳ್ದಂಗೆ ಎಲ್ಲ ಭಾವನೆಗಳನ್ನ ಸೇರಿಸಿ ಒಂದು ಫುಲ್ ಮೀಲ್ಸ್ ಆಗಿ ಮಾಡಿರೋದು. ದಿನನಿತ್ಯದಲ್ಲಿ ನಾವು ಏನೆಲ್ಲ ಒಂದು ಇಮೋಷನ್ಸ್ನ ಫೀಲ್ ಮಾಡ್ತೀವಿ, ನಾವು ಅದನ್ನ ಇದ್ರಲ್ಲಿ ಫೀಲ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನವೆಂಬರ್ 21ಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲ ಬಳ್ಳಾರಿಯ ಜನ ಬಂದು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರ, ನಾನು ಎನ್ ವಿನಾಯಕ್ ಅಂತ, ಈ ಸಿನಿಮಾದ ಫುಲ್ ಮೀಲ್ ಸಿನಿಮಾದ ನಿರ್ದೇಶಕ. ಇದು ನನ್ನ ಚೊಚ್ಚಲ ನಿರ್ದೇಶನದ ಸಿನಿಮಾ. ಲೈಕ್ ಇದೊಂದು ರೊಮ್ಯಾಂಟಿಕ್ ಕಾಮಿಡಿ ಜಾನರು, ತುಂಬ ಫ್ರೆಶ್ ಆಗಿದೆ. ಆಮೇಲೆ ತುಂಬ ರಿಲೇಟಬಲ್ ಕಾನ್ಸೆಪ್ಟ್ಸ್ ಇದೆ. ಫೋಟೋಗ್ರಾಫರ್ ಮತ್ತು ಮೇಕಪ್ ಆರ್ಟಿಸ್ಟ್ ಮತ್ತು ಮದುವೆ ಹೆಣ್ಣು, ನಾವು ರೆಗ್ಯುಲರ್ ನಮ್ಮ ಲೈಫ್ ಸ್ಟೈಲ್ನಲ್ಲಿ ನೋಡುವಂಥ ಪಾತ್ರಗಳು, ಅದನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ನೀವು ಬಳ್ಳಾರಿಯಲ್ಲಿ ರಿಲೀಸ್ ಆಗುತ್ತೆ, ಬಂದು ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಬಳ್ಳಾರಿಯ ಕಲಾವಿದ ಉಮರ್ ಮಾಡಿದ್ದಾರೆ, ಬನ್ನಿ ಪ್ರೋತ್ಸಾಹಿಸಿ.
ಫುಲ್ ಮೀಲ್ಸ್ ವೆಡ್ಡಿಂಗ್ ಫೋಟೋಗ್ರಾಫರ್ ಪ್ರಚಾರಕ್ಕಾಗಿ ಬಳ್ಳಾರಿಗೆ ಆಗಮಿಸಿದ ಚಿತ್ರತಂಡ ನಗರದ ಹಲವು ಕಾಲೇಜುಗಳಿಗೆ ಭೇಟಿ ಕೊಟ್ಟು ತಮ್ಮ ಸಿನಿಮಾದ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿ ನಂತರ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಫೋಟೋಗ್ರಾಫರ್ ಸುತ್ತ ಸುತ್ತುವ ಕಥಾ ಹೊಂದನವನ್ನು ಹೊಂದಿರುವ ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾ ಇದಾಗಿದೆ. ಈ ಸಿನಿಮಾ ಮನೋರಂಜನೆಯ ಜೊತೆಗೆ ಸಾಕಷ್ಟು ಹೊಸ ವಿಷಯಗಳನ್ನು ಒಳಗೊಂಡಿದ್ದು, ಪ್ರೇಕ್ಷಕರು ಸಿನಿಮಾವನ್ನು ಇಷ್ಟಪಡುತ್ತಾರೆಂಬ ವಿಶ್ವಾಸ ಚಿತ್ರರಂಗಕ್ಕಿದೆ. ಈಗಾಗಲೇ ಬಿಡುಗಡೆಯಾಗಿರುವ ಚಿತ್ರದ ಟ್ರೈಲರ್ ಹಾಗೂ ಚಿತ್ರದ ಹಾಡು ವಾಹ್ ಏನು ಹವಾ ಎಂಬ ಹಾಡು ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಧೂಳೆಬ್ಬಿಸಿರುವ ಸಂಗತಿ ಎಲ್ಲರೂ ನೋಡುವಂತಾಗಿದೆ. ಸಂಕಷ್ಟಹರ ಗಣಪತಿ, ಫ್ಯಾಮಿಲಿ ಪ್ಯಾಕ್, ಅಬ್ಬಬ್ಬ ಖ್ಯಾತಿಯ ಲಿಖಿತ್ ಶೆಟ್ಟಿ ನಾಯಕರಾಗಿದ್ದು, ಅದರ ಜೊತೆಗೆ ನಿರ್ಮಾಣದ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡಿದ್ದಾರೆ. ದಿಯಾ ಸಿನಿಮಾದ ಖ್ಯಾತಿಯ ಖುಷಿ ರವಿ ಮತ್ತು ತೇಜಸ್ವಿ ಶರ್ಮಾ ನಾಯಕಿಯರಾಗಿ ಅಭಿನಯಿಸುತ್ತಿದ್ದಾರೆ. ಚಿತ್ರಕ್ಕೆ ಗುರು ಕಿರಣ್ ಸಂಗೀತ ನಿರ್ದೇಶಕರಾಗಿ, ದೀಪು ಎಸ್ ಕುಮಾರ್ ಸಂಕಲನ, ಮನೋಹರ್ ಜೋಶಿ ಛಾಯಾಗ್ರಹಣ, ಹರೀಶ್ ಗೌಡ ಸಂಭಾಷಣೆ, ವಿಶ್ವಾಸ್ ಕಶ್ಯಪ್ ಕಲಾ ನಿರ್ದೇಶನ, ಅರ್ಜುನ್ ರಾಜ್ ಸಾಹಸ ನಿರ್ದೇಶನ ಮಾಡಿಕೊಂಡಿದ್ದಾರೆ. ಉಳಿದಂತೆ ತಾರಾಗಣರಲ್ಲಿ ರಂಗಾಯಣ ರಘು, ಸೂರಜ್ ಲೋಕ್ರೆ, ವಿಜಯ್ ಚಂಡೂರ್, ರವಿಶಂಕರ್ ಗೌಡ, ರಾಜೇಶ್ ನಟರಂಗ, ಬಳ್ಳಾರಿಯ ಯುವ ಪ್ರತಿಭೆ ಮೊಹಮ್ಮದ್ ಉಮರ್, ಸುಜಯ್ ಶಾಸ್ತ್ರಿ, ಚಂದ್ರಕಲಾ ಮೋಹನ್, ಹೊನ್ನಾವಳಿ ಕೃಷ್ಣ, ರಮೇಶ್ ಪಂಡಿತ್, ಗಣೇಶ್ ರಾವ್, ಕೋಟೆ ಪ್ರಭಾಕರ್, ಚೇತನ್ ದುರ್ಗಾ, ನಾಗೇಂದ್ರ ಅರಸ್, ಮೂಗು ಸುರೇಶ್ ಸೇರಿದಂತೆ ಬಹುದೊಡ್ಡ ತಾರಾ ಬಳಗವೇ ಇಲ್ಲಿದೆ. ಇದೇ ನವೆಂಬರ್ 21ಕ್ಕೆ ಫುಲ್ ಮೀಲ್ಸ್ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ದಯವಿಟ್ಟು ಎಲ್ಲರೂ ಸಿನಿಮಾವನ್ನು ವೀಕ್ಷಿಸಿ, ಆದರಿಸಿ.
ಇದೇ ನವೆಂಬರ್ 21 ಮಿಸ್ ಮಾಡದೆ ನೋಡಿ.
ಇದೇ ನವೆಂಬರ್ 21 ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾ ನೋಡಿ. Thank you.
November 21ಕ್ಕೆ full meals theatre ಬರ್ತಾ ಇದೆ. ಎಲ್ಲರೂ ಬಂದು ನೋಡಿ, ಮರಿಬೇಡಿ.